ಹಲೋ ಎವ್ರಿವನ್, ನಾನಿವತ್ತು ನನ್ನ ಫ್ರೆಂಡ್ ಜೊತೆ ಕಾಟೇರಮ್ಮನ ದೇವಿ ದರ್ಶನ ಮಾಡ್ಕೊಂಡೋಗೋಣ ಅಂತೇಳಿ ಬಂದಿದ್ದೀನಿ. ಸೊ ಹೊಸಕೋಟೆಲೊಂದು ಗೃಹ ಪ್ರವೇಶ ಇತ್ತು, ನನ್ನ ಫ್ರೆಂಡವರ ಫ್ರೆಂಡ್ ಮನೆ ಗೃಹ ಪ್ರವೇಶ. ಇನ್ನು ಅವರು ನನ್ನನ್ನು ಕರೆದಿದ್ರು, ಸರಿ ಆಯಿತು ಹಾಗೆ ದೇವಿ ದರ್ಶನ ಮಾಡ್ಕೊಂಡು ಬರೋಣ, ಇನ್ನು ನಿಯರ್ ಬೈ ಎಲ್ಲ ಅಂತೇಳಿ ಹೋದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನಾವು ಹೋಗಿದ್ದು ಸೋಮವಾರ. ಸೊ ಜನ ಏನು ಅಷ್ಟಾಗಿರಲಿಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಈ ದೇವಿ ದೇವಸ್ಥಾನಕ್ಕೆ ಬಂದರೆ ಏನೋ ಒಂದು ರೀತಿ ಮನಸ್ಸು ತುಂಬ ಹಗುರ ಆಗುತ್ತೆ. ನನಗೆ ತುಂಬಾ ಪರ್ಸ್ನಲಿ ಇಷ್ಟ ಆಗುತ್ತೆ ದೇವಿ ದೇವಸ್ಥಾನಕ್ಕೆ ಬರೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ ಹೇಳ್ಬಿಟ್ಟು. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ನಂತರ ಗೃಹ ಪ್ರವೇಶಕ್ಕೆ ಹೊರಟ್ವಿ. ಸೊ ಅಲ್ಲಿನೂ ಅಷ್ಟೇ ರೆಂಟ್ ಪರ್ಪಸ್ಗೆ ಅಂತೇಳಿ ಮನೇನ ಕಟ್ಟಿದ್ರು, ತುಂಬಾ ಚೆನ್ನಾಗಿ ಕಟ್ಟಿದ್ರು ಮನೇನ. ಹಾಗೆ ಅಲಂಕಾರನೂ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ನೋಡ್ಬೋದು ಎಲ್ಲ ಕಡೆಯೂ ಫ್ಲವರ್ ಡೆಕೋರೇಷನ್ ಮಾಡಿದರು. ಹಾಗೆ ಇಲ್ಲಿ ಪುಟಾಣಿ ಖಾರ ಹರಿಯೋ ಕಲ್ಲೆಲ್ಲ ಪುಟ್ ಪುಟಾಣಿದು ಇಟ್ಬಿಟ್ಟು ಡೆಕೋರೇಟ್ ಮಾಡಿ ಪೂಜೆ ಮಾಡಿದರು. ಹಾಗೆ ಇಲ್ಲಿ ನನಗೆ ಇಷ್ಟ ಆಗಿದ್ದು ದೇವ್ರ ಮನೆ ಮತ್ತು ಕಿಚನ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಟ್ಟಿದ್ರು. ದೇವ್ರ ಮನೆ ತುಂಬಾ ಸ್ಪೇಷಿಯಸ್ ಆಗಿತ್ತು. ಕಿಚನ್ನು ಅಷ್ಟೇ, ಅವೆರಡೇ ನಮಗೆ ತುಂಬ ಇಷ್ಟ ಆಗೋದಲ್ವಾ.